ಮಧುರಿನ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಅಷ್ಟಬಂಧ ಬ್ರಹ್ಮಕಲಶ ಬಹಳ ವೈಭವದಿಂದ ವಿಜೃಂಭಣೆಯಿಂದ ನಡೆಯುತ್ತಿದೆ. ಆ ಪ್ರಯುಕ್ತ ಇವತ್ತು ನಮ್ಮ ಪುತ್ತೂರಿನ ವೇದ ಸಂವರ್ಧನ ಪ್ರತಿಷ್ಠಾನದ ವತಿಯಿಂದ ಮಧೂರು ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಒಂದು ವೇದ ಪಾರಾಯಣ ನಡೆದಿದೆ. ಅದರ ಬಗ್ಗೆ ಮಾತಾಡಲು ವೇದ ಸಂವರ್ಧನ ಪ್ರತಿಷ್ಠಾನದ ಉಪಾಧ್ಯಕ್ಷರು ಶ್ರೀಯುತ ಮಹಾದೇವ ಶಾಸ್ತ್ರಿಗಳು ಹಾಗೂ ನಮ್ಮೆಲ್ಲರ ಗುರುಗಳು ಬಡೇದ ಜಯರಾಮ್ ಜೋಶರು ಇದ್ದಾರೆ. ಮಹಾದೇವ ಶಾಸ್ತ್ರಿಗಳೇ, ಹೇಳಿ ಮಧೂರಿನ.
ನಮಸ್ಕಾರ. ಮಧುವಿನ ಕ್ಷೇತ್ರದಲ್ಲಿ ನಾವು ವೇದ ಪಾರಾಯಣಕ್ಕಾಗಿ ದೇವಸ್ಥಾನ ಸಂಪರ್ಕಿಸಿದಾಗ ರಾಮಯ್ಯ ಭಟ್ ಅವರು ನಮಗೆ ಸಂಪರ್ಕಕ್ಕೆ ಸಿಕ್ಕಿದ್ರು. ಪಾಕಶಾಲೆ ವಿಭಾಗದಲ್ಲಿ ಇದ್ರು ಸಹ ಹಿಂದಿನ ಬಾರಿ ಅವರು ಕಾರ್ಯದರ್ಶಿಗಳಲ್ಲಾಗಿದ್ದು ಈ ದೇವಸ್ಥಾನದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದವರು ನಮಗೆ ಇಲ್ಲಿ ಬೇಕಾದ ವ್ಯವಸ್ಥೆ ಮಾಡಿಕೊಟ್ರು. ನಾವು ಗಣಪತಿ ಅಥರ್ವ ಶೀರ್ಷವನ್ನ 1000 ಬಾರಿ 45 ಜನ ವೈದಿಕರು 24 ಸರ್ತಿ ಹೇಳಿ ಪೂರೈಸಿದ್ದನ್ನ ದೇವಸ್ಥಾನದ ಅರ್ಚಕ ವರ್ಗದವರು, ತಂತ್ರಿ ವರ್ಗದವರು ಬಹಳವಾಗಿ ಮೆಚ್ಚಿ ನಮಗೆ ದೇವರ ಎದುರೇ ರುದ್ರಪಾರಾಯಣಕ್ಕೆ ಅವಕಾಶ ಮಾಡಿಕೊಟ್ಟು ನಾವು ಪೂರ್ಣ ರುದ್ರಪಾರಾಯಣವನ್ನು ಸುಮಾರು ಹೆಚ್ಚು ಕಡಿಮೆ 100 ಜನ, ಬಹುಶಃ ಶತರುದ್ರವೇ ಆಗಿರ್ಬೇಕು. ನಮ್ಮ ಪ್ರತಿಷ್ಠಾನದ ಪ್ರಾಚಾರ್ಯರಾದಂತ ವೇದಮೂರ್ತಿ ಜಯರಾಮ ನಡೆಸಿಕೊಟ್ಟಿದ್ದಾರೆ. ಅವರು ಆ ಬಗ್ಗೆ ಒಂದು ಎರಡು ಮಾತುಗಳನ್ನು ಹೇಳಬೇಕು ಅಂತ ನಾನು ಅವರನ್ನು ವಿನಂತಿ ಮಾಡಿಕೊಳ್ತೇನೆ.
ಸಾನ್ನಿಧ್ಯದಲ್ಲಿ ವಿಶೇಷವಾದ ಬ್ರಹ್ಮಕಲಶೋತ್ಸವ, ಪರಮಾತ್ಮ ಸಾನ್ನಿಧ್ಯಕ್ಕೆ ಚೈತನ್ಯ ಕೊಡುವ ಸಮಯ, ಅಷ್ಟಬಂಧ ಹಾಕುವ ಸಮಯ. ಆ ಸಮಯದಲ್ಲಿ ಪಾರಾಯಣಗಳನ್ನು ಮಾಡಿದಾಗ ಸಾನ್ನಿಧ್ಯ ವೃದ್ಧಿ ಆಗ್ತದೆ. ಆ ಬಿಂಬದಲ್ಲಿ ಷೋಡಶ ಕಲೆಯಿಂದ ಪರಮಾತ್ಮ ಶೋಭಾಯಮಾನಾಗಿ ಪ್ರಕಾಶಗೊಳ್ಳುತ್ತಾನೆ. ಹಾಗೆ ಬಂದಂತ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪರಮಾತ್ಮ ಅನುಗ್ರಹಿಸ್ತಾನೆ. ಹಾಗೆ ವರ್ಷಗಳಿಂದ ಬಾಕಿತ್ತು, ಈ 35 30 ವರ್ಷಗಳಿಂದ ಬಾಕಿತ್ತು. ಈ ವರ್ಷ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೆ ಮೂಡಪ್ಪ ಸೇವೆಯನ್ನು ವಿಜೃಂಭಣೆಯನ್ನು ಮೂಡಪ್ಪ ಸೇವೆ ನಾಡ್ದು ನಾಳೆ ರಾತ್ರಿಯಿಂದ ಪ್ರಾರಂಭ ಆಗಿ ನಾಡ್ದು ಬೆಳಿಗ್ಗೆ ಪರಮಾತ್ಮನ ದರ್ಶನಕ್ಕೆ ಬಾಗಿಲು ತೆಗೀತಾರೆ.
ವೇದ ಸಂವರ್ಧನ ಪ್ರತಿಷ್ಠಾನ ತಂಡ ಬಂದು ಇಲ್ಲೊಂದು ವೇದ ಪಾರಾಯಣ ಮಾಡಿದರು. ನೀವು ಕೂಡ ಸಹಕಾರ ಮಾಡಿದ್ದೀರಿ, ನಿಮಗೆ ಕೂಡ ಧನ್ಯವಾದಗಳು. ಅವರ ಬಗ್ಗೆ ಒಂದು ಎರಡು ಮಾತು ನೀವು ಸ್ವಲ್ಪ ಹೇಳಿ.
ವೇದ ಸಂವರ್ಧನ ಪ್ರತಿಷ್ಠಾನ ಪುತ್ತೂರು ಇವರು ಇಲ್ಲಿ ಬಂದು ಪಾರಾಯಣ ಮಾಡಿದ್ದಾರೆ. ಶ್ರೀಯುತರ ಅವರ ಪಾರಾಯಣ ಮಾಡಿದ ಎಲ್ಲ ಅವರ ಸದಸ್ಯರಿಗೆ, ಎಲ್ಲ ಭಕ್ತಾದಿಗಳಿಗೆ ನಮ್ಮ ಇಲ್ಲಿ ಬ್ರಹ್ಮಕಲಶ ಮೂಡಪ್ಪ ಸೇವಾ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ಎಲ್ಲ ಭಕ್ತಾದಿಗಳಿಗೆ,
ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತನ್ನು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರು ಕರುಣಿಸಲೆಂದು ಪ್ರಾರ್ಥಿಸುತ್ತೇನೆ.
ಮೂರು ಜನರಿಗೆ ತುಂಬಾ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದ.
ಗಾಯತ್ರಿ ಛಂದಃ. ಶ್ರೀಮನ್ಮಹಾಗಣಪತಿರ್ದೇವತಾ. ಓಂ ಗಂಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ. ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಕೇವಲಂ ಭರ್ತಾಸಿ, ತ್ವಮೇವ ಕೇವಲಂ ಹರ್ತಾಸಿ, ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ, ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ. ವಚ್ಮಿ ಸತ್ಯಂ ವಚ್ಮಿ. ಅವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವಧಾತಾರಂ ಅವಧಾತಾರಂ ಅವಾನೋಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಅವಚೋರ್ಧ್ವಾತ್ತಾತ್ ಅವಧರಾತ್ತಾತ್. ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್. ತ್ವಂ ವಾङ्ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋऽಸಿ, ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ, ತ್ವಂ ಜ್ಞಾನಮಯೋ ವಿಜ್ಞಾನಮಯೋऽಸಿ. ಸರ್ವಂ ಜಗದಿದಂ ತ್ವಯಿ ಜಾಯತೆ, ಸರ್ವಂ ಜಗದಿದಂ ತ್ವಯಿ ಪ್ರತಿಷ್ಠತಿ, ಸರ್ವಂ ಜಗದಿದಂ ತ್ವಯಿ ಲಯಮೇಷ್ಯತಿ, ಸರ್ವಂ ಜಗದಿದಂ ತ್ವಯಿ ಪ್ರತ್ಯೇತಿ. ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ ವಿಷ್ಣುಸ್ತ್ವಂ ರುದ್ರಸ್ತ್ವಮಿಂದ್ರಸ್ತ್ವಮಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಃ ಸುವರೋಂ. ಓಂ ವಿರಾಜೇವಹೋರ್ಮನುರ್ಯಜ್ಞೈರ್ಬೃಹಸ್ಪತಿರುತ್ಥಾಮದಾನಿ ವಿಶ್ವೇ ದೇವಾಸೂಕ್ತವಾಚ ಪೃಥಿವೀಮಾಕರ್ಮಾವಾಹಿಗುಂಸೇ ಮಧುಮನಿಷ್ಯೆ ಮಧುಜನಿಷ್ಯೆ ಮಧುವಕ್ಷ್ಯಾಮಿ.
ನಮೋ ನಮೋ ವಿದ್ಯಭ್ಯಶ್ಚ ವೋ ನಮೋ ನಮಃ ಆಸೀನೇಭ್ಯಃ ಶಯಾನೇಭ್ಯಶ್ಚ ವೋ ನಮೋ ನಮಃ ಸಮಭ್ಯೋ ಜಾಗೃದ್ಭ್ಯಶ್ಚ ವೋ ನಮೋ ನಮಃ ತಿಷ್ಠಭ್ಯೋ ಧಾವದ್ಭ್ಯಶ್ಚ ವೋ ನಮೋ ನಮಃ ಸಭಾಭ್ಯಃ ಸಭಾಪತಿಭ್ಯಶ್ಚ ವೋ ನಮೋ ನಮೋ ಅಶ್ವೇಭ್ಯೋ ಅಶ್ವಪತಿಭ್ಯಶ್ಚ ವೋ ನಮಃ. ನಮಃ. ವ್ಯಾಧಿನಿ.